ನನ್ನ ಫೇಸಲ್ಲಿ ಎಷ್ಟು ಗ್ಲೋ ಇದೆ ನೋಡಿ, ಎಷ್ಟು ಕ್ಲಾರಿಟಿ ಇದೆ. ಒಂದು ಅದ್ಭುತವಾದ ಫೇಸ್ ಕ್ರೀಮ್ ಮತ್ತು ಜೆಲ್ ತಂದಿದ್ದೀನಿ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರಷ್ಟು ಕಮೆಂಟ್ಸ್ ಇದೆ, ಅದಕ್ಕೆಲ್ಲ ನಾನು ನಾಳೆ ರಿಪ್ಲೈ ಕೊಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಬ್ಯುಸಿ ಇದೆ. ನನಗೆ ಅವರು ಒಬ್ಬರು ಕಮೆಂಟ್ ಹಾಕಿದರು, ವಿಭಾ ಕ್ರೀಮು ಮತ್ತು ನಲಪಮರಾಡಿ ಆಯಿಲು ಸಿಗ್ತಿಲ್ಲ, ತುಂಬ ಕಾಸ್ಟ್ಲಿ ಇದೆ ಅಂತ. ಅವರಿಬ್ಬರಿಗೆ ನಾನಿವತ್ತು ಇವತ್ತಿನ ವೀಡಿಯೋಲಿ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡಿಬಿಡ್ತೀನಿ ಲಿಂಕ್ನ. ಇನ್ನು ಯಾರಾದರೂ ಬೇಕಾದ್ರೆ ತೊಗೊಳ್ಳಿ. ಕೆಲಾಟಿ ನಲಪಮರಾಡಿ ಆಯಿಲ್ ಮತ್ತು ವಿಭಾ ಕ್ರೀಮ್ ಇವೆರಡು ಪಿನ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ, ಓಕೆನಾ? ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಒಬ್ಬರು ಕಮೆಂಟ್ ಹಾಕಿದರು. ಅವ್ರು ಹೇಳ್ತಾ ಅವ್ರಿಗೇನು ಅಂದರೆ ಅವ್ರಿಗೆ ಭಯ ಅಂತೆ, ಎಲ್ಲಾದ್ರೂ ನಾ ಅವ್ರಿಗೂ ಪಿಗ್ಮೆಂಟೇಷನ್ ಇದೆಯಂತೆ, ನಲಪಮರಾಡಿ ಯೂಸ್ ಮಾಡೋದ್ರಿಂದ ಕೂದಲು ಮುಖದಲ್ಲಿ ಕೂದಲು ಬೆಳೆಯುತ್ತಾ ಅಂತ ಅವ್ರ ಡೌಟು. ಯಾರಿಗೆ ಡೌಟು ಭಯ ಇದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ, ಓಕೆನಾ? ನಿಮ್ಗೇನಾದ್ರು ಭಯ ಆ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿ ಆ ಥರ ಫೀಲಿಂಗ್ ಇದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ. ಅದು ನಾನು ಓಪನ್ ಆಗೇ ಹೇಳ್ತೀನಿ ವೀಡಿಯೋಲಿ. ಭಯ ಪಟ್ಕೊಂಡು ಯಾವ ರೆಮಿಡಿನೂ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ನನ್ನ ನನ್ನ ಏನಂತೀವಿ ಪರ್ಸ್ನಲ್ ಸಜೆಷನ್ ನಿಮಗೆ, ಭಯ ಪಟ್ಕೊಂಡು ಯಾವ ರೆಮಿಡಿನೂ ಮಾಡಬೇಡಿ. If you are comfortable, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಫೈನ್, ಓಕೆ. ಯೆಟ್ ಅಗೇನ್ ಇವತ್ತು ಅಷ್ಟೇ ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ಇಲ್ಲಿವರೆಗೂ ಮಾಡ್ದಿರ ಒಂದು ಜೆಲ್, ಅಂದರೆ ಜೆಲ್ ಅಂದರೆ ಮಸಾಜಿಂಗ್ ಜೆಲ್ ಮತ್ತು ಅದಕ್ಕೊಂದು ಅತಿ ಅದ್ಭುತವಾದ ಎರಡು ಪವರ್ಫುಲ್ ರೆಮಿಡಿಯಲ್ಲಿ ಪ್ರೂವ್ ಆಗಿರೋ ಪಿಗ್ಮೆಂಟೇಷನ್, ಆ ಎರಡು ರೆಮಿಡಿನೂ ನಾನಿವತ್ತು ತಂದಿದ್ದೀನಿ ಪ್ಯಾಕ್ ಆಗಿ, ಓಕೆನಾ? ಬನ್ನಿ ಅದು ಯಾವ ರೀತಿ ನಾನಿವತ್ತು ಮಾಡಿರೋದು, ಅಲ್ಲಿ ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ನೀವು ಏನಾರು ಅಲರ್ಜಿ ಇದ್ದರೆ ದಯವಿಟ್ಟು ಯೂಸ್ ಮಾಡಬೇಡಿ, ಸ್ಕಿಪ್ ಮಾಡಿ ಮಾಡ್ಕೊಳ್ಳಿ, ಫೈನ್. ಅಲ್ಲಿ ಏನೇನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳಿದ್ದೀನೋ ಅದನ್ನು ದಯವಿಟ್ಟು ಫಾಲೋ ಮಾಡಿ ನಿಮ್ಗೆ ಆಗಂಗಿದ್ರೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಮಸಾಜಿಂಗ್ ಜೆಲ್ ಮತ್ತು ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ನೋಡು ನೋಡ್ಕೊಂಡು ಬರೋಣ. ಆ ಪ್ಯಾಕ್ ಅಂತೂ ನಿಜವಾಗ್ಲೂ ಮಾರ್ವೆಲಸ್ ಆ್ಯಂಡ್ ವೆರಿ ಪವರ್ಫುಲ್ ಅಂತಲೇ ಹೇಳ್ತೀನಿ, ಓಕೆನಾ? ಬಟ್ ಎಲ್ಲದಕ್ಕೂ ಹೊಸಬ್ರಾಗಿದೆ ಪ್ಯಾಚ್ ಟೆಸ್ಟ್ ನೆಸೆಸಿಟಿ ಇದೆ, ಓಕೆನಾ? ಬನ್ನಿ ನೋಡ್ಕೊಂಡು ಬರ್ರಿ ಯಾವ ರೀತಿ ನಾನು ಮಾಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ನಾನು ವನಶ್ರೀಯರ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಚಮಚ ಒಂದು ಲೇಪ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡು ಒಂದು ಲೇಪ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ಇಲ್ಲಿ ಮನಶ್ರೀಯವರ ಕಸ್ತೂರಿ ಅರಿಶಿನ ಪ್ಯಾಚ್ ಟೆಸ್ಟ್ ಆಗಿರಬೇಕು ಮತ್ತು ಅಲೋವೆರಾ ಜೆಲ್ ಕಝೀಮಾ ಅವ್ರದ್ದು, ಓಕೆ. ನೋಡಿ, ಇದು ಫೇಸು ಒಂದು ಪ್ಯಾಕ್ ರೆಡಿ ಮಾಡಬೇಕು. ನನ್ನ ಕೈಯಲ್ಲಿ ಜಾಕ ಇದೆ, ಪ್ರಮಾಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಕುಟ್ಕೊಂಡಿದ್ದೀನಿ, ಪ್ರಮಾಣ ನೋಡ್ಕೊಳ್ಳಿ. ಒಂದು ಚಿಟಿಕೆ, ಓಕೆ. ಜಾಕಾಯಿಗೆ ಮುಲತಿ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ?
ಸ್ವಲ್ಪ ಕಸ್ತೂರಿ ಅರಿಶಿನ, ಮಿಲ್ಕ್ ಕಾಯಿಸ್ದಿರೋ ಹಾಲು ಹಾಕ್ಕೊಂಡು ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ವನಶ್ರೀಯವರ ಕಸ್ತೂರಿ ಅರಿಶಿನ, ಮುಲತಿ ಮತ್ತು ಒಂದು ಚಿಟಿಕೆಗಿನ್ನ ಕಮ್ಮಿ ಅಥವಾ ಒಂದು ಚಿಟಿಕೆ ಅಂದ್ಕೊಳ್ಳಿ, ಅದಕ್ಕಿಂತ ಕಮ್ಮಿ ಆದರೂ ಬೆಸ್ಟ್ ಬೆಟರ್. ಇದು ಒಂದು ಲೇಪ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಜಿಂಗ್ ಕ್ರೀಮ್ ರೆಡಿ ಇದೆ, ಲೇಪ್ನ ರೆಡಿ ಹೇಳ್ತಿದ್ದೀನಿ. ಮುಲತಿ ಪ್ಯಾಚ್ ಟೆಸ್ಟ್ ಆಗಬೇಕು, ವನಶ್ರೀ ಪ್ಯಾಚ್ ಟೆಸ್ಟ್ ಆಗಬೇಕು. ಓಕೆ, ಮಸಾಜಿಂಗ್ ಕ್ರೀಮು ರೆಡಿ ಇದೆ ಎಲ್ಲ. ಫಸ್ಟು ಈಗ ನಾನು ಜೆಲ್ ತೊಗೊಳ್ತಾ ಇದ್ದೀನಿ. ಜೆಲ್ಲಲ್ಲಿ ಫಸ್ಟ್ ಮುಖನ ಕಡಲೆ ಹಿಟ್ಟಲ್ಲಿ ನೀಟಾಗಿ ವಾಶ್ ಮಾಡಿರಿ. ನೋಡಿ, ಫೈನ್. ಮಸಾಜ್ ಮಾಡ್ಕೊಳ್ಳಿ. ಸದ್ಯದಲ್ಲೇ ಅಲೋವೆರಾಗೆ ಸಬ್ಸ್ಟಿಟ್ಯೂಟ್ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಟೈಮ್ ಕೊಡಿ. ನೋಡಿ, ಒಂದು ಎರಡು ನಿಮಿಷ ಮಸಾಜ್ ಮಾಡಿ ಸಾಕು. ಫುಲ್ಲು ಮುಖ ಏನು ಎಲ್ಲೋ ಆಗೋಗಲ್ಲ, ಯೋಚನೆ ಮಾಡಬೇಡಿ. ನೋಡಿ, two to three minutes massage ಮಾಡಿ. ಚಿಟಿಕೆ ಅಷ್ಟು ಅರಿಶಿನ ಅದರಲ್ಲಿ. ನೆಕ್ಸ್ಟ್ ಇವಾಗ ಒಂದು ಚಿಟಿಕೆ ತೊಗೊಂಡ್ರೆ ಎರಡು ಚಿಟಿಕೆಯಷ್ಟು ಅಲೋವೆರಾ ಜೆಲ್. ದಯವಿಟ್ಟು ಮನೆ ಪ್ಲ್ಯಾಂಟ್ ಯಾರೂ ಯೂಸ್ ಮಾಡಬೇಡಿ. ಮನೇಲಿ ಬೆಳೆಸಿರೋ aloe vera gel is not suggested. ಹೊರಗಡೆಯಿಂದ ತೊಗೊಂಬನ್ನಿ. ಕಲರ್ಡ್ ಬೇಡ, ಸೆಂಟೆಡ್ ಬೇಡ, ಪ್ಯೂರ್ ವೈಟ್. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಮಾಡ್ಕೊಳ್ಳಿ. ಈ ರೆಮಿಡಿ ಬಂದ್ಬಿಟ್ಟು ನಲ್ಲಪ್ಪ ಮರಾಡಿ ಯೂಸ್ ಇಲ್ಲದೇ ಇರೋ ರೆಮಿಡಿ ಇದು, ಓಕೆನಾ? ಈಗ ನೀಟಾಗಿ ವೈಪ್ ಮಾಡ್ಕೊಳ್ಳಿ, ಓಕೆನಾ? ಈಗ ನಾನು ಈ ಪ್ಯಾಕ್ ಹಾಕ್ತಾಯಿದ್ದೀನಿ. ಇದರಲ್ಲಿ ಮುಲತಿ, ಜಾಕಾಯಿ ಮತ್ತು ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ನಿಮಗೇನಾದ್ರು ಉರಿ ಇರಿಟೇಷನ್ ಆದರೆ ದಯವಿಟ್ಟು ಸ್ಟಾಪ್ ಮಾಡಿಬಿಡಿ. ನೀವು ಪ್ಯಾಚ್ ಟೆಸ್ಟ್ ಮಾಡಿದ್ರೂ, ಓಕೆನಾ? ನೀಟಾಗಿ ಅಪ್ಲೈ ಮಾಡಿ. ನಮಗೆ ಪಿಂಪಲ್ಸ್ ಇಲ್ಲ, ನಮಗೆ ಪಿಗ್ಮೆಂಟೇಷನ್ ಇಲ್ಲ, ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಹಾಕ್ಬಿಡಿ. ನಮಗೆ ಪಿಂಪಲ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಏಮ ನಾವು ಯೂಸ್ ಮಾಡ್ಬೋದು, ಡೆಫಿನೆಟಾಗಿ ಯೂಸ್ ಮಾಡಿ. ಎಂಥ ಗ್ಲೋ ಬರುತ್ತೆ ಸ್ಕಿನ್ಗೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರ, ಓಕೆನಾ? ಸುಮಾರು ಒಂದು ಎಂಟು ನಿಮಿಷ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಅದ್ಭುತವಾದ ರಿಸಲ್ಟ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ.
With shining. ಅದಕ್ಕೆ ನಾನು ಅಲೋವೆರಾದು ಹೇಳೋದಲ್ಲ, ಅರ್ಶಿನ ಮತ್ತು ನಾ ಹೇಳಿದ ಬ್ರ್ಯಾಂಡೇ ತೊಗೊಳ್ಳಿ. ಬೇರೆ ಬ್ರ್ಯಾಂಡ್ ಆದರೆ ನನಗೆ ನಿಜವಾಗ್ಲೂ ಝೀರೋ ಆಫ್ ನಾಲೆಜ್ ಇದೆ. ಹೇಮಾ, ನಮಗೆ ಪಿಗ್ಮೆಂಟೇಷನ್ ಇಲ್ಲ, ನಾವು ದಿನಾ ಮಾಡ್ಬೋದಾ? ಎಸ್, ಡೆಫಿನೆಟಾಗಿ. ಬಟ್ ನಿಮ್ಗೆ ಪಿಗ್ಮೆಂಟೇಷನ್ ಇಲ್ಲದೇ ಇದ್ದರೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಯುರ್ವೇದದಲ್ಲಿ ಅದೊಂದು ಇರುತ್ತೆ, ಓಕೆನಾ? ನಾವು ಗ್ಲೋಗೆ ಅಂತ ಸಪ್ರೇಟಾಗಿ ಏನೂ ಹಾಕಿಲ್ಲ. ಮಸಾಜ್ ನಾನು ಏನಕ್ಕೆ ಹೇಳ್ತೀನಿ, ಎಷ್ಟೋ ಸಲ ನಲಪ ಮರಾಡಿ ಯೂಸ್ ಮಾಡಿ ಸುಮ್ಮನೆ ಹಾಗೆ ಬಿಟ್ಬಿಡ್ತಾ ಇದ್ದಾರೆ ಕೆಲವರು, ಅದನ್ನು ಕಮೆಂಟಲ್ಲೂ ಹಾಕ್ತಾ ಇದ್ದಾರೆ. ಅದು ಆಯಿಲ್ ನೀವು ಹಾಕಿರ್ತೀರ, ಅದಕ್ಕೊಂದು ಪ್ಯಾಕ್ ಬೇಕಲ್ಲ, ಅದು ಒಳಗಡೆ ಸೆಟ್ಲೇಟ್ ಆಗೋಕ್ಕೆ. ಸೊ ಅದಕ್ಕೆ ನಾನೊಂದು ಪ್ಯಾಕ್ ಹೇಳೋದಷ್ಟೇ. ಅದರಿಂದ ಪಾಸಿಟಿವ್ ರಿಸಲ್ಟ್ಸು ನೋಡಿದ್ದಾರೆ ಅಲ್ವಾ? ಸೊ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಬಿಡಿ ನೋಡಿ. ಗ್ಲೋಗೆ ನಾನು ಏನು ಮಾಡಿಕೊಂಡೆ, ಅಲೋವೆರಾ ಜೆಲ್ ಒಂದೇ ಅಲ್ವಾ? ಅದ್ಭುತವಾಗಿದೆ ರಿಸಲ್ಟ್. ಸೊ ಇದನ್ನು ಯಾರ್ಯಾರು ನಲಪ ಮರಾಡಿ ಮಾಡ್ತಿದ್ದೀರೋ, ಒಂದು ದಿನ ನಿಮಗೆ ಬೇಕಿದ್ದರೆ ಒಂದು ದಿನ ಸ್ಕಿಪ್ ಮಾಡಿ ಇವೆರಡನ್ನು ಟ್ರೈ ಮಾಡಿ, ಓಕೆ? ಸೊ ಇವೆರಡು ನಾನು ಏನು ಹೇಳ್ಕೊಟ್ಟೆ, ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಜಾಕಾಯ್ದು ಒಂದು ಟ್ಯಾ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆ? ನಿಮ್ಗೆ ಏನಾದ್ರು ಇರಿಟೇಷನ್ ಆದರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡಿ. ಬಟ್ it ಸೂಪರಾಗಿ ವರ್ಕ್ ಆಗುತ್ತೆ, ಓಕೆನಾ? ಇವತ್ತು ನಾನು ಹೇಳ್ಕೊಟ್ಟಿದ್ದು ಪಿಗ್ಮೆಂಟೇಷನ್ ಜೊತೆ ಸ್ಕಿನ್ ವೈಟ್ನಿಂಗು ಸಹ, ಗ್ಲೋಯಿಂಗು ಸಹ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದೆ ನಂಗೆ ಕಾಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಆಮೇಲೆ ಇವತ್ತಿನ ಕ ವೀಡಿಯೋಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದೆ ಅದನ್ನು ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ.